ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನಿಮ್ಮ ಒಂದು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಬೇಕೆಂದರೆ ನಿಮಗೆ ಅಪ್ಲೋಡ್ ಮಾಡೋಕ್ಕೆ ಮೂರು ಆಪ್ಷನ್ ಇದೆ ಫ್ರೆಂಡ್. ಈ ಒಂದು ಮೂರು ಆಪ್ಷನ್ನಲ್ಲಿ ನಿಮಗೆ ಈಸಿ ಆಗುವಂಥ ಆಪ್ಷನ್ ಯಾವುದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದು ಕೂಡ ನನಗೆ ಈಸಿ ಆಗುವಂಥ ಆಪ್ಷನ್ನೇ ನಾನು ಯೂಸ್ ಮಾಡೋದು ಫ್ರೆಂಡ್. ಫ್ರೆಂಡ್, ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ನಮ್ಮ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಮೊದಲೇದು ಆ ಯೂಟ್ಯೂಬ್ ಆ್ಯಪ್ನಲ್ಲಿ ಓಪನ್ ಮಾಡಿದ ತಕ್ಷಣ, ಯೂಟ್ಯೂಬ್ ಆ್ಯಪ್ ಓಪನ್ ಮಾಡಿದ ತಕ್ಷಣ ಕೆಳಗಡೆ ಪ್ಲಸ್ ಮಾರ್ಕ್ ಇರುತ್ತೆ. ಆ ಒಂದು ಪ್ಲಸ್ ಮಾರ್ಕ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ಕೂಡ ನಿಮಗೆ ನಾಲ್ಕು ಆಪ್ಷನ್ ಓಪನ್ ಆಗುತ್ತೆ. ಮೊದಲಿಗೆ ಒಂದು ಶಾರ್ಟು, ಒಂದು ಲಾಂಗ್ ವಿಡಿಯೋ, ಒಂದು ಲೈವ್, ಒಂದು ಕ್ರಿಯೇಟ್ ಪೋಸ್ಟು. ನೀವು ಲಾಂಗ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ಬೋದು, ಶಾರ್ಟು ಕೂಡ ಅಪ್ಲೋಡ್ ಮಾಡ್ಬೋದು, ಲೈವ್ ಸ್ಟ್ರೀಮ್ ಮಾಡ್ಬೋದು, ಅಥವಾ ನೀವು ಇದರಲ್ಲಿ ಏನಪ್ಪ ಅಂದರೆ ಪೋಸ್ಟು ಕೂಡ ಕ್ರಿಯೇಟ್ ಮಾಡ್ಕೋಬೋದು. ಆದರೆ ಇದರಲ್ಲಿ ಎಲ್ಲ ಥರದ ಆಪ್ಷನ್ ಇದೆ ಫ್ರೆಂಡ್, ಆಯಿತಾ ಫ್ರೆಂಡ್. ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಕ್ರೋಮ್ ಬ್ರೌಸರಲ್ಲಿ ಕ್ರೋಮ್ ಬ್ರೌಸರಲ್ಲಿ ಡ್ಯಾಶ್ಬೋರ್ಡ್ ಓಪನ್ ಮಾಡಿಕೊಂಡು, ಡ್ಯಾಶ್ಬೋರ್ಡ್ ಅಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಡೆಸ್ಕ್ಟಾಪ್ ಸೈನ್ ಮೋಡ್ ಮಾಡಿಕೊಂಡು ಕಸ್ಟಮೈಸ್ ಚಾನಲ್ ಓಪನ್ ಮಾಡಿಕೊಂಡ್ರೆ ನಿಮಗೆ ಡೈರೆಕ್ಟಾಗಿ ಆ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಓಪನ್ ಮಾಡಿಕೊಂಡು ಅಲ್ಲಿ ಮೇಲ್ಗಡೆ ಮೇಲ್ಗಡೆ ಅಲ್ಲಿ ಕೂಡ ಡಾ ಅಪ್ಲೋಡ್ ಮಾಡೋ ಒಂದು ಆಪ್ಷನ್ ಐತೆ, ಅಲ್ಲೂ ಕೂಡ ಅಪ್ಲೋಡ್ ಮಾಡ್ಬೋದು ಫ್ರೆಂಡ್. ಅಲ್ಲೂ ಕೂಡ <clears throat> video upload ಮಾಡ್ಬೋದು, ನೀವು ಶಾರ್ಟು ಕೂಡ ಅಪ್ಲೋಡ್ ಮಾಡ್ಬೋದು. ಈ ಥರ ಆಪ್ಷನ್ ಇದೆ ಫ್ರೆಂಡ್. ಫ್ರೆಂಡ್, ನೆಕ್ಸ್ಟು ಎರಡನೇ ಆಪ್ಷನ್ ಆಯಿತು. ಮೂರನೇ ಆಪ್ಷನ್ ಎಲ್ಲಪ್ಪ ಅಂದರೆ ಇದು ಹೊಸ್ದಾಗಿ ಬಂದಿರುವಂಥ ಆಪ್ಷನ್ ವೈ ಟಿ ಸ್ಟುಡಿಯೋ ಇದೆ. ವೈ ಟಿ ಸ್ಟುಡಿಯೋದಲ್ಲಿ ನಿಮಗೆ ಇದರಲ್ಲಿ ಲಾಂಗ್ ವಿಡಿಯೋ, ಶಾರ್ಟ್ ವಿಡಿಯೋ ಅಷ್ಟೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಪ್ಷನ್ ಇದೆ ಫ್ರೆಂಡ್. ನೀವೇನಾದರೂ Y T studio app open ಮಾಡಿದ ತಕ್ಷಣ ಮೇಲ್ಗಡೆ ಪ್ಲಸ್ ಮಾರ್ಕ್ ಇರುತ್ತೆ. ಆ ಒಂದು ಪ್ಲಸ್ ಮಾರ್ಕ್ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ನಿಮ್ಮ ಒಂದು ಗ್ಯಾಲರಿಯಲ್ಲಿ ಇರುವಂಥ ವಿಡಿಯೋ ಓಪನ್ ಆಗುತ್ತೆ. ನೀವು ಶಾರ್ಟರು ವಿಡಿಯೋ ಅಪ್ಲೋಡ್ ಮಾಡ್ಕೊಳ್ಳಿ, ಲಾಂಗರು ವಿಡಿಯೋ ಅಪ್ಲೋಡ್ ಮಾಡ್ಕೊಳ್ಳಿ. ನೀವಾದರೂ ಒಂದು ನಿಮಿಷಕ್ಕಿಂತ ಕಮ್ಮಿ ಇದು ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಿದರೆ ಅದು ಆಟೋಮೆಟಿಕ್ಕಾಗಲಿ ಶಾರ್ಟ್ ಆಗುತ್ತೆ. ನೀವಾದರೂ ಒಂದು ನಿಮಿಷದ ಮೇಲೆ ನೀವು ಏನಾದರೂ ವಿಡಿಯೋ ಅಪ್ಲೋಡ್ ಮಾಡಿದರೆ ಅದು ಲಾಂಗ್ ವಿಡಿಯೋ ಆಗಿ ಕನೆಕ್ಟ್ ಆಗುತ್ತೆ ಫ್ರೆಂಡ್. ಫ್ರೆಂಡ್, ಇದರಿಂದ ಯಾವುದು ಈಸಿಯಪ್ಪ ಅಂದರೆ ನಾನು ಯೂಸ್ ಮಾಡುವಂಥ ಆಪ್ಷನ್ ಎಲ್ಲಿಂದ ಅಪ್ಲೋಡ್ ಮಾಡ್ತೀನಿ ಅಂದರೆ ನಾನು ವೈ ಟಿ ಸ್ಟುಡಿಯೋದಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್. ಅದು ಈಸಿ ಆಪ್ಷನ್ ಇದೆ ಫ್ರೆಂಡ್. ಇದರಲ್ಲಿ ಈಸಿ ಆಪ್ಷನ್ ಇದೆ. ಅದೇ ಮತ್ತು ತಿರ್ಗಾ ನಿಮಗೆ ಇದರಲ್ಲಿ ಟ್ಯಾಗ್ ಹಾಕೋಕ್ಕೆ ಆಪ್ಷನ್ ಇರಲ್ಲ ಯೂಟ್ಯೂಬ್ ಆ್ಯಪ್ನಲ್ಲಿ. ಇಲ್ಲಿ ಕೂಡ ಟ್ಯಾಗ್ ಹಾಕ್ಬೋದು ಫ್ರೆಂಡ್. ಅಪ್ಲೋಡ್ ಮಾಡಿ ಮತ್ತು ನೆಕ್ಸ್ಟ್ ಕ್ಯಾಶ್ ಬ್ಯಾಕಿಗೆ ಬಂದು ಮತ್ತೆ ಬಂದರೆ ನೀವು ಇಲ್ಲಿ ಟ್ಯಾಗು ಕೂಡ ಹಾಕ್ಬೋದು. ನಿಮ್ಮೊಂದು ಅನಾಲಿಟಿಕ್ಸ್ ಎಲ್ಲ ಕೂಡ ಚೆಕ್ ಮಾಡ್ಬೋದು ಫ್ರೆಂಡ್. ಇದು ಈಸಿ ಆಗುತ್ತೆ ಫ್ರೆಂಡ್. ವೈ ಟಿ ಸ್ಟುಡಿಯೋದಲ್ಲೇ ಈಸಿ ಆಗುತ್ತೆ, ಈಸಿ ಆಗುತ್ತೆ. ಆಮೇಲೆ ಅಪ್ಲೋಡ್ ಆಗೋಂದು ಟೈಮ್ನಲ್ಲಿ ಸ್ಟಾಪ್ ಆಗೋಲ್ಲ. ಇದರಲ್ಲಿ ಭಾಳ ನಾನು ಯೂಟ್ಯೂಬ್ ಆ್ಯಪ್ನಲ್ಲಿ ನೋಡಿದ್ದೀನಿ, ಅಪ್ಲೋಡ್ ಆಗೋ ಒಂದು ಟೈಮ್ನಲ್ಲಿ ಸ್ಟಾಪ್ ಆಗಿಬಿಡುತ್ತೆ. ಒಂದೊಂದು ಟೈಮ್ ಅವಾಗಾದರೂ ಒಂದೊಂದು ಟೈಮ್ ಆಗುತ್ತೆ, ಇದರಲ್ಲಿ ಸ್ಟಾಪ್ ಆಗೋಲ್ಲ ಫ್ರೆಂಡ್. ಸ್ವಲ್ಪ ಲೇಟ್ ಆದರೂ ಕೂಡ ಸ್ಟಾಪ್ ಆಗಲ್ಲ, ಅಪ್ಲೋಡ್ ಆಗೇ ಆಗುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ಆಪ್ಷನ್ಗೆ ನಿಮಗೆ ಯಾವುದು ನನಗೆ ಇಷ್ಟ, ನನಗೆ ಈಸಿ ಆಗುವಂಥ ಆಪ್ಷನ್ನ ಹೇಳಿದ್ದೀನಿ, ನೋಡ್ಕೊಳ್ಳಿ ಫ್ರೆಂಡ್. ಯೂಸ್ ಮಾಡಿ, ನೀವು ಮೂರು ಆಪ್ಷನ್ ಯೂಸ್ ಮಾಡಿ ನಿಮ್ಗೆ ಯಾವುದು ಈಸಿ ಆಗುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನಿಸುವಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಈ ವಿಡಿಯೋಗೆ ನಿಮ್ಮೊಂದು ಫ್ರೆಂಡ್ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ ಅಂತ. ಬಾಯ್.